ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಹೊಸ ವರ್ಷಕ್ಕೆ ಉಡುಗೊರೆಯನ್ನು ಕೊಡಲಾಗ್ತಾ ಇದೆ ಸರ್ಕಾರದ ಕಡೆಯಿಂದ. ಕೇಂದ್ರ ಸರ್ಕಾರದ ಕಡೆಯಿಂದ ಕೇವಲ ನಾಲ್ಕುನೂರ ಐವತ್ತು ರೂಪಾಯಿಗೆ ಸಿಲಿಂಡರ್ ಗ್ಯಾಸನ್ನು ಕೊಡ್ತೀವಿ ಅಂತ ಘೋಷಣೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಹೊಸ ಒಂದು ವರ್ಷಕ್ಕೆ ಹೊಸ ವರ್ಷದ ಗಿಫ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಸಾಕಾರವಾಗುತ್ತಿದೆ ಮೋದಿಯವರ ಗ್ಯಾರಂಟಿ ಅಂತ ಕೊಟ್ಟಿದ್ದಾರೆ. ಕೇವಲ ನಾಲ್ಕುನೂರ ಐವತ್ತು ರೂಪಾಯಿಗೆ ಈ ಒಂದು ಸಿಲಿಂಡರ್ ಗ್ಯಾಸನ್ನು ಕೊಡಲಾಗ್ತಾ ಇದೆ. ನಿಮಗೆ ನೋಡ್ತಾ ಇದ್ದೀರಾ, ಕೇವಲ ನಾಲ್ಕುನೂರ ಐವತ್ತು ರೂಪಾಯಿಗೆ ಅಡುಗೆ ಅನಿಲ ಸಿಲಿಂಡರ್ ಅಂತ ಕೊಟ್ಟಿದ್ದಾರೆ. ಈ ಒಂದು ಸಿಲಿಂಡರ್ನ ಪ್ರೈಸ್ ಬಂದು ಜನವರಿ ಒಂದರಿಂದ ಆರಂಭ ಅಂತ ಕೊಟ್ಟಿದ್ದಾರೆ. ಜನವರಿ ಒಂದು ಅಂದರೆ ಇವತ್ತಿನಿಂದ, ಹೊಸ ವರ್ಷದಿಂದ ಈ ಒಂದು ನಾಲ್ಕುನೂರ ಐವತ್ತು ರೂಪಾಯಿಗೆ ಈ ಒಂದು ಸಿಲಿಂಡರ್ ನಿಮಗೆ ಸಿಗುತ್ತೆ, ಅಂದರೆ ಜಾರಿ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಇವತ್ತಿನಿಂದ ನಿಮಗೆ ಈ ಒಂದು ಸಿಲಿಂಡರ್ ಬೆಲೆ ನಾಲ್ಕುನೂರ ಐವತ್ತು ರೂಪಾಯಿವರೆಗೂ ನಿಮಗೆ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ. ಅಂದರೆ ಸಬ್ಸಿಡಿ ಎಲ್ಲನೂ ಸೇರಿಸಿ ಎಲ್ಲನೂ ಕಟ್ಟಾಗಿ ನಾಲ್ಕುನೂರ ಐವತ್ತು ರೂಪಾಯಿಗೆ ನಿಮಗೆ ಈ ಒಂದು ಸಿಲಿಂಡರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೂ ಮತ್ತು ಉಜ್ವಲ ಯೋಜನೆ ಮತ್ತು ಇತರೆ ಒಂದು ಕನೆಕ್ಷನ್ ಇರ್ತಾವೆ, ಅಂಥವರಿಗೆ ಕೂಡ ಇದು ಬಿ ಪಿ ಎಲ್ ಕಾರ್ಡ್ ಹೊಂದಿರುವಂಥ ಮಹಿಳೆಯರಿಗೆ ಮಾತ್ರ ಅಂತ ಕೊಟ್ಟಿದ್ದಾರೆ ಸ್ನೇಹಿತರಲ್ಲಿ. ಉಜ್ವಲ ಯೋಜನೆ ಮತ್ತು ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಮಹಿಳೆಯರಿಗೆ ಮಾತ್ರ ಈ ಒಂದು ನಾಲ್ಕುನೂರ ಐವತ್ತು ರೂಪಾಯಿಗೆ ಪ್ರತಿ ತಿಂಗಳು ಈ ಒಂದು ನಿಮಗೆ ನಾಲ್ಕುನೂರ ಐವತ್ತು ರೂಪಾಯಿಗೆ ಸಿಲಿಂಡರ್ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಸ್ನೇಹಿತರೆ, ಈ ಒಂದು ಹೊಸ ವರ್ಷಕ್ಕೆ ಈ ಒಂದು ಕೇಂದ್ರ ಸರ್ಕಾರದಿಂದ ಈ ಒಂದು ಮಹಿಳೆಯರಿಗೆ, ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ, ಈ ಒಂದು ಸಿಲಿಂಡರ್ ತಗೋರಿಗೆ ಭರ್ಜರಿ ಗಿಫ್ಟನ್ನು ಕೊಟ್ಟಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಸಾವಿರದ ಐವತ್ತು ಅಥವಾ ಹನ್ನೊಂದು ನೂರು ರೂಪಾಯಿ ಒಂದು ಗ್ಯಾಸ್ ಪ್ರೈಸ್ ಇತ್ತು. ಸೊ ಇವಾಗ ಇದನ್ನು ನಾಲ್ಕುನೂರ ಐವತ್ತು ರೂಪಾಯಿಗೆ ಕೊಡಲಾಗ್ತಾ ಇದೆ. ಕೇಂದ್ರ ಸರ್ಕಾರದ ಒಂದು ಉಜ್ವಲ ಯೋಜನೆ ಆಗಿರ್ಬೋದು, ಇತರೆ ಮತ್ತು ಬೇರೆ ಬೇರೆ ಒಂದು ಯೋಜನೆಯಲ್ಲಿ ನೀವು ಗ್ಯಾಸನ್ನು ಪಡ್ಕೊಂಡವರಿಗೆ ಇದು ಮತ್ತು ಬಿ ಪಿ ಎಲ್ ಕಾರ್ಡ್ ಇರುವಂಥ ಗ್ಯಾಸ್ ಹೋಲ್ಡರ್ಗೆ ಮಾತ್ರ ಇದು ಅನ್ವಯ ಆಗಲಿದೆ ಅಂತಲೇ ಹೇಳ್ಬೋದು. ಎ ಪಿ ಎಲ್ ಕಾರ್ಡ್ ಇದ್ದವರಿಗೆ ಇದು ಅನ್ವಯ ಆಗೋದಿಲ್ಲ ಸ್ನೇಹಿತರೆ. ಹಾಗೂ ಇಲ್ಲಿ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಪ್ರಸಕ್ತ ಫಲಾನುಭವಿಗಳಿಗೆ ಯೋಜನೆಯ ಲಾಭ ಮೊದಲಿನಂತೆ ಮುಂದುವರಿಯುತ್ತೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಯಾರು ಕನೆಕ್ಷನ್ ತೊಗೊಂಡಿರೋ, ಮೊದಲು ಏನು ಸಬ್ಸಿಡಿ ಬರ್ತಾ ಇತ್ತು, ಎಷ್ಟು ಅಮೌಂಟಿಗೆ, ಅಷ್ಟು ಅಮೌಂಟನ್ನು ಮೊದಲಿನಂತೆ ಮುಂದುವರಿಯುತ್ತೆ ಅಂತ ಕೊಟ್ಟಿದ್ದಾರೆ. ಸಾವಿರ ರೂಪಾಯಿ ನಿಮಗೆ ಸಿಲಿಂಡರ್ ಬೀಳುತ್ತೆ ಅಂದರೆ ಅದರಲ್ಲಿ ಸಬ್ಸಿಡಿ ಕಟ್ಟಾಗಿ ನಿಮಗೆ ಎಷ್ಟು ಬರಬೇಕಿತ್ತು ಅಷ್ಟೇ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಇವಾಗ ಪ್ರೈಸ್ ಎಷ್ಟಿರುತ್ತೋ ಅದರಲ್ಲಿ ಸಬ್ಸಿಡಿಯನ್ನು ತೆಗೆದುಗೇಸಿ ನಿಮಗೆ ಕೇವಲ ನಾಲ್ಕುನೂರೈವತ್ತು ರೂಪಾಯಿಗೆ ಈ ಒಂದು ಸಿಲಿಂಡ್ರನ್ನು ಕೊಡ್ತಾರೆ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಿಷ್ಟು ಈ ಒಂದು ಹೊಸ ವರ್ಷದ ಉಡುಗೊರೆ ಅಂತ ಹೇಳ್ಬೋದು. ಕೇವಲ ನಾಲ್ಕುನೂರೈವತ್ತು ರೂಪಾಯಿಗೆ ಸಿಲಿಂಡರ್ನ ಕೊಡ್ತಾ ಇದ್ದಾರೆ. ಸೊ ಇದನ್ನು ಅಪ್ಡೇಟ್ ಆಗೋದಕ್ಕೆ ಒಂದು ವೀಕನ್ನು ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಇವತ್ತನೇ ಇದು ಅನೌನ್ಸನ್ನು ಮಾಡಿದ್ದಾರೆ, ಪೇಪರ್ ಪ್ರಕಟಣೆಯಲ್ಲಿ ಬಂದಿರುವಂಥದ್ದು. ಸೊ ಇದು ಅಪ್ಡೇಟ್ ಆಗೋಕ್ಕೆ ಇನ್ನೂ ಒಂದು ವಾರ ಆಗುತ್ತೆ. ಸೊ ಒಂದು ನೆಕ್ಸ್ಟು ವೀಕಲ್ಲಿ ಈ ಒಂದು ಪ್ರೈಸನ್ನು ನೋಡಬೇಕಾಗುತ್ತೆ. ಅಧಿಕೃತವಾಗಿ ಪೇಪರ್ ಪ್ರಕಟಣೆ ಇನ್ನೊಂದು ಅಪ್ಡೇಟ್ ಬರುತ್ತೆ, ಅವಾಗ ಗೊತ್ತಾಗುತ್ತೆ ಈ ಪ್ರೆಸೆಂಟ್ ರೇಟ್ ಎಷ್ಟಿದೆ ಮತ್ತು ಸಬ್ಸಿಡಿ ಎಷ್ಟು ಕೊಡ್ತಾರೆ, ಅದನ್ನು ಹೊರತುಪಡಿಸಿ ಎಷ್ಟು ನಿಮಗೆ ನೆಟ್ ಅಮೌಂಟಾಗಿ ಒಂದು ಸಿಲಿಂಡರ್ ಬೀಳುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇದಿಷ್ಟು ಈ ಒಂದು ಹೊಸ ವರ್ಷದ ಒಂದು ಉಡುಗೊರೆಯಾಗಿ ಈ ಒಂದು ಅಪ್ಡೇಟನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಕ್ವಶನ್ ಕೇಳಿದ್ರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಇದೇ ಥರ ಇನ್ನೊಂದು ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching.